ನಾನು ವಿಮಾನ ಹತ್ತಾ ಇದ್ದೇನೆ, ಕುರಿಯನ್ನು ಸರ್ ನಿಮ್ಮ ಮನಸ್ಸನ್ನು ನೋವು ಮಾಡದಿದ್ದರೆ ಸಾರಿ ಸರ್, ನಾನು ಮಿಲ್ಕ್ ಫೆಡರೇಷನ್ ಕರ್ನಾಟಕಕ್ಕೆ ಕೊಡ್ತೀನಿ. ಇವತ್ತು ಈ ಒಂದು ಜಿಲ್ಲೆಯಲ್ಲಿ 900 ಕೋಟಿ ಹಣ ನನ್ನ ರೈತರ ಮನೆಗೆ ಹೋಗಿದೆ. ಈ ಜಿಲ್ಲೆನಲ್ಲಿ ಇಡೀ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲ್ಲ. ಆ ಕಡೆ ಶಿವಲಿಂಗೇಗೌಡರು ಕೂತಿದ್ದಾರೆ, ನಮ್ಮ ಭಾವ ಅವರೆಲ್ಲ. ಅದರಿಂದ ತುಂಬ ವಿಷಯ ಮಾತಾಡಬಲ್ಲೆ ನಾನು. ಈ ಮಾಧ್ಯಮದವರೆಲ್ಲ ಕಾಯ್ತಾ ಇದ್ದಾರೆ, ದೇವೇಗೌಡರು ಇವತ್ತು ಹಿಂಗೆ ಅವ್ರು ಟ್ವೀಟ್ ಮಾಡಿಬಿಟ್ಟಿದ್ದಾರೆ, ಬಹಳ ಟ್ವೀಟ್. ಅವ್ರ ಬಗ್ಗೆ ಏನಾದರೂ ಹೇಳ್ತಾರ? ಅವರು ಹೇಳ್ತಾರೆ, ಎಲ್ಲಿದೆ ಜೆಡಿಎಸ್? ಈ ಸಂತೆ ಮಳದಲ್ಲಿ ಸೇರಿರೋರು ಪುಣ್ಯಾತ್ಮರು, ನೀವು ಯಾವ ಪಾರ್ಟಿ? ಎಷ್ಟು ಅಹಮ್ಮು ನೋಡಿ, ಎಲ್ಲಿದೆ ಜೆಡಿಎಸ್? ಈ ಸಂತೆ ಮಳದಲ್ಲಿ ಇದೆ ಅನ್ನೋದನ್ನ ತೋರಿಸೋದಕ್ಕೆ ಇವತ್ತು ನೀವು ಪುಣ್ಯಾತ್ಮರೇ ಜೆಡಿಎಸ್ ಇದೆ ಇಲ್ಲಿ. ಸಿದ್ದರಾಮಯ್ಯರೇ, ನಾನು ನಿನ್ನೆ ತುಮಕೂರಲ್ಲಿ ನನ್ನನ್ನು ಹೇಗೆ ಸೋಲಿಸಿದ್ರು, ಹೇಗೆ ನನ್ನನ್ನು ಸೋಲಿಸಿದ್ರು, ನಾನು ನಿಲ್ಲೋದಕ್ಕೆ ಸಿದ್ಧ ಇಲ್ಲ. 2019 ಮಾರ್ಚ್ 13ನೇ ತಾರೀಕು ಡೇಟ್ ಇದೆ. ಸೋನಿಯಾ ಗಾಂಧಿ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ಖರ್ಗೆ ಇದ್ದಾರೆ, ಮೋದಿ ಇದ್ದಾರೆ. ನಾನು ನಿಲ್ಲದಿಲ್ಲ ಚುನಾವಣೆ. ಈ ಮಾತನ್ನ ಕಂಡ ತುಂಡವರು ನನ್ನನ್ನು ನಿಲ್ಲಿಸಿ ಅವಮಾನ ಮಾಡಬೇಕು ಅಂತ ಮಾಡಿ. ನಾನು ಮತ್ತೇನು ಚುನಾವಣೆ ನಿಲ್ಲಲ್ಲ. ಆದರೆ ಆ ಒಂದು ಕಪ್ಪು ಚುಕ್ಕಿಯನ್ನು ನೀವೇನು ಇಲ್ಲಿ ಇಟ್ಟಿದ್ದೀರಿ ಸಿದ್ದರಾಮಯ್ಯವರೇ, 91 ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ನಾವು ಮೋದಿ ನಾನು ಸೇರಿರುವುದು ನಿಜ. ಇನ್ನು ತದ್ಮ ಮಾತಾಡಬೇಕಾ? ಆ ಪೇಪರ್ ಕೊಡ್ತೀನಿ. ಚಿದಂಬರಂ ಹೇಳ್ತಾನೆ ಇವತ್ತು, ನಮಗೆ ಟ್ಯಾಕ್ಸ್ ಕೊಟ್ಟಿಲ್ಲ ಅಂತ ಹೇಳಿ ನಮ್ಮ ಅಕೌಂಟ್ಸನ್ನೆಲ್ಲ ಸೀಸ್ ಮಾಡಿದ್ದಾರೆ. ಕಾಂಗ್ರೆಸ್ ಅಕೌಂಟ್ಸನ್ನ ಸೀಸ್ ಮಾಡಿದ್ದಾರೆ. ನಮ್ಮ ಹತ್ರ ದುಡ್ಡೇ ಇಲ್ಲ, ತುಂಬ ಕಷ್ಟದಲ್ಲಿದ್ದೀವಿ. ಚಿದಂಬರಂ ಹೇಳ್ತಾರೆ, ನನ್ನ 60 ವರ್ಷದ ಅನುಭವದಲ್ಲಿ ಇಡೀ ಬೆಂಗಳೂರನ್ನ ಒಬ್ಬ ಮಂತ್ರಿ ಕೈಗೆ, ಬೆಂಗಳೂರು ಉತ್ಪತ್ತಿ ಎಷ್ಟಿದೆ ಅಂತ ಗೊತ್ತಿದೆಯಾ ನಿಮಗೆ? BDA, corporation, planning commission, planning authority, water supplies ಒಬ್ಬನ ಕೈಲಿ. ಅಷ್ಟೇ ಅಲ್ಲ, ಇಡೀ ನೀರಾವರಿ ದೊಡ್ಡ ಸಣ್ಣ ಎಲ್ಲ ನೀರಾವರಿ ಎಲ್ಲಿದೆ ಕಾಂಗ್ರೆಸ್?
ರಾಜಸ್ಥಾನದಲ್ಲಿದೆಯಾ, ಮಧ್ಯಪ್ರದೇಶದಲ್ಲಿದೆಯಾ, ಛತ್ತೀಸ್ಗಢದಲ್ಲಿದೆಯಾ, ಆಂಧ್ರದಲ್ಲಿದೆಯಾ, ಕೇರಳದಲ್ಲಿದೆಯಾ? ಇಲ್ಲಿ ಕರ್ನಾಟಕ, ತೆಲಂಗಾಣ ಮೊನ್ನೆ ಎಲೆಕ್ಷನ್, ಒರಿಸ್ಸಾದಲ್ಲಿದೆಯಾ, ಡೆಲ್ಲಿಲಿದೆಯಾ, ವೆಸ್ಟ್ ಬೆಂಗಾಲಲ್ಲಿದೆಯಾ? ಹೇಳಿ, ಎಲ್ಲಿದೆ? ತೆಲಂಗಾಣ, ಕರ್ನಾಟಕ. ಇಲ್ಲಿ ಇರೋ ಸಂಪತ್ತು ಬೆಂಗಳೂರಿನಲ್ಲಿ ನೀರಾವರಿ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಹಣ ಎಲ್ಲ ಕಡೆ ಚುನಾವಣೆಗೆ ಬಳಕೆ. ನಿಮ್ಮ ಹಣ ಎಲೆಕ್ಷನ್ ಕಮಿಷನರ್ ಹೇಳಿದ್ರು ರಾಜಸ್ಥಾನದ ಎಲೆಕ್ಷನ್ನಲ್ಲಿ, ಮಧ್ಯಪ್ರದೇಶ ದೇವೇಗೌಡರಿಗೆ ಕುಮಾರಸ್ವಾಮಿಗೆ ಹಾರ್ಟ್ ಆಪರೇಷನ್ ಆಯಿತು ನಿನ್ನೆ ದಿನ, ಮಾರನೇ ಬೆಳಿಗ್ಗೆನೆ ಇಲ್ಲ, ಅದಕ್ಕೂ ಆಕ್ಷನ್. ಈ ದೇಶದಲ್ಲಿ ಈ ಎಕ್ಸ್ಪರ್ಟ್ಸ್ ಇದ್ದಾರೆ. 20 ವರ್ಷ ಇನ್ನು ಮತ್ತೆ ಕುಮಾರಸ್ವಾಮಿಗೆ ಹಾರ್ಟ್ ಪ್ರಾಬ್ಲಮ್ ಆಗಲ್ಲ ಅಂತ ದೊಡ್ಡ ಡಾಕ್ಟರ್. ಅದಕ್ಕೆ ಕುಮಾರಸ್ವಾಮಿ ಈ ಸಾರಿ ಮುಗಿಸ್ತೀವಿ. ಬದುಕಿದ್ದೇನೆ. ಬರೀ ಇದು ಒಂದು ಕ್ಷೇತ್ರ ಅಲ್ಲ, ನಿನ್ನೆ ತುಮಕೂರಲ್ಲಿ ನಾನು ಇದನ್ನೇ ಹೇಳಿದ್ದೆ, ಈ ಗರ್ವದ ಮಾತನ್ನು ಆಡಬೇಡಿ ನಾನು ಹೇಳಿದ್ದೀನಿ.
ಜೆಡಿಎಸ್ ಅಲ್ಲಿ ತೆಗಿತೀನಿ. ಏನು ಕುಮಾರಸ್ವಾಮಿ, ನಿನ್ನ ಮಗನ್ನ ಗೆಲ್ಲಿಸೋ ಯೋಗ್ಯತೆ ಇಲ್ಲ ನಿನಗೆ, ನೀನು ಇವತ್ತು ಅಭ್ಯರ್ಥಿ ಆಗಿದ್ದೀಯ, ನಿನ್ನ ಮುಗಿಸ್ತೀನಿ ಸಿದ್ದರಾಮಯ್ಯ ಹೇಳ್ತಾರೆ. ಆ ಅಧಿಕಾರದ ಅಹಂ ಇದೆಯಲ್ಲ, ಆ ಅಹಮ್ಮನ್ನ ಇಳಿಸ್ಲಿಕ್ಕೆ ಕೂತ್ಕೊಂಡಿದ್ದೀನಿ ಅಷ್ಟೇ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಯಾರಿಗೆ ಜಗ್ಗೋದಿಲ್ಲ, ಯಾರಿಗೆ ಜಗ್ಗೋದಿಲ್ಲ. ಏನೇನು ಅವರು ಮಾಡಿದ್ದಾರೆ ಒಂದೊಂದು ಎಳೆ ಎಳೆಯಾಗಿ ಬಿಡಿಸ್ತೇನೆ. ವ್ಯಕ್ತಿಗತವಾಗಿ ಹೇಳ್ತೇನೆ, ಸಮಾಜದ ಬಗ್ಗೆ ತುಂಬ ಗೌರವ ಇದೆ. ಖಂಡಿತವಾಗ್ಲೂ ದೊಡ್ಡೇಗೌಡರು ನೀವು ಮೆನ್ಷನ್ ಮಾಡಿ, ತಿಪ್ಪೇಸ್ವಾಮಿ ಇವತ್ತು ಅವ್ರನ್ನ ಮೆನ್ಷನ್ ಮಾಡಿದ್ದಾರೆ, ಅವರು ಕುರುಬರು. ಸಮಾಜದ ಬಗ್ಗೆ ನನಗೆ ಗೌರವ ಇದೆ. ಆದರೆ ಈ ವ್ಯಕ್ತಿಯ ಮಾತು ಯಾರನ್ನ ಯಾರನ್ನ ಕರ್ಕೊಂಡು ಬಂದು ಮೊನ್ನೆ ಆಪರೇಷನ್ ಮಾಡಿ ಬಂದಿದ್ದೆ.
ನೀವೇ ಬೆಳೆಸಿದ್ದಲ್ವಾ ಅವನ್ನ?
ಹೌದು, ಸತ್ಯ. ನಾನು 4ನೇ ತಾರೀಕು ಸುಮಾರು 60-70 ಸಾವಿರ ಜನ ಸೇರಿತ್ತು. ಆ ಸಭೆಯಲ್ಲಿ ಅವರು 5ನೇ ತಾರೀಕು ಬರ್ತಾರಂತ ಬರಲಿ. ಹಲವಾರು ವಿಷಯಗಳನ್ನು ನಾನು ಪ್ರಸ್ತಾಪ ಮಾಡಿದೆ. ಈ ಸಾರಿ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಈ ಕಾಂಗ್ರೆಸ್ ಪರಿಸ್ಥಿತಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ನೀವು ಎಲ್ಲ ಕಾದು ನೋಡೋಣ. ಈ ಕಾಂಗ್ರೆಸ್ ಕರ್ನಾಟಕದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ, ನಾನಲ್ಲ ತೀರ್ಮಾನ ಮಾಡೋದು. ಅದರಿಂದ ಇವತ್ತಿಷ್ಟು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.